ಎಲ್ಲ ಸದಸ್ಯರೆಲ್ಲ ಕೂಲಂಕುಷವಾಗಿ ಮಾತಾಡಿದ್ದಾರೆ. ಆ ಸಂಘದ ಬಗ್ಗೆ ನಾನು ಮಾತಾಡೋದು. ಸುಮಾರು 120 ವರ್ಷ ಕಳೆದ ಸಂಘ ಆಮೆ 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 ನಡೆದು ನಡ್ಕೊಂಡು ಬರ್ತಾ ಇದೆ. ಕಾರಣ ನಾನು ಹೇಳಕ್ ಹೋಗಲ್ಲ. ಸ್ವಾಮೀಜಿಗಳಿದ್ದಾರೆ, ರಾಜಕಾರಣಿಗಳಿದ್ದಾರೆ, ದೊಡ್ಡ ಸ್ವಾಮೀಜಿಗಳಿದ್ದಾರೆ. ಆದ್ರೂ ನಾವು ನೆರಳಲ್ಲೇ ಇವತ್ತು ಪಾಪ ಕುಂದ್ಕೊಂಡು ಬರ್ತಾ ಇತ್ತು, ಸೂಪರ್ ಸೀಡ್ ಆಗಿದೆ, ನಿಮಗೆಲ್ಲ ಗೊತ್ತೇ ಇದೆ. ಕಾರಣ ಮಾತ್ರ ನಾನು ಹೇಳಕ್ ಹೋಗಲ್ಲ. ಎರಡು ಜಿಲ್ಲೆಯಲ್ಲಿ ಗೌರವಾನ್ವಿತವಾಗಿ ನೀವೆಲ್ಲ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ ಮೇಲೆ ನಾವೊಂದು ಪಣ ತೊಟ್ವಿ, ಏನಾದರೂ ಅದಕ್ಕೊಂದು ಅಮೂಲಾಗ್ರವಾಗಿರ್ತಕ್ಕಂಥ ಒಂದು ಬದಲಾವಣೆ ತರೋಣ, ಅದನ್ನು ಬೆಳೆಸೋಣ. ಹಿರಿಯರೆಲ್ಲ ದಾనం చేసింది, దానం చేసి ఆ సంఘం కట్టిండారు, పాడైపోతా ఉంది ಅಂತ ನಾವು ನಿರ್ಧಾರ ಮಾಡಿಕೊಂಡು ಅದನ್ನು ಬೆಳೆಸಿ ಅದರ ಪ್ರಯೋಜನ ನಮ್ಮ ಮಕ್ಕಳಿಗೆ ಕೊಡಬೇಕು, ಚಿಂತಾಮಣಿ, ಕೋಲಾರ, ಚಿಕ್ಕಬಳ್ಳಾಪುರ ಭಾಗದ ಮಕ್ಕಳಿಗೆ ಕೊಡಬೇಕಂತೇಳಿ ನಾವೆಲ್ಲ ನಿರ್ಧಾರ ಮಾಡಿ ದೊಡ್ಡ ಮನಸ್ಸು ಮಾಡಿ ಪ್ರಾಮಾಣಿಕತೆಯಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇವತ್ತು ಸುಮಾರು 800 ಕೋಟಿ ಇವತ್ತು ಅಕೌಂಟಲ್ಲಿ ದುಡ್ಡಿದೆ ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ. 800 ಕೋಟಿ ಆಸ್ತಿ ಪಾಸ್ತಿ ತೆಗೆದು ಕೋಲಾರದಲ್ಲಿ, ಚಿಕ್ಕಬಳ್ಳಾಪುರದಲ್ಲಿ ಆಸ್ತಿ, ಇದು ಆಸ್ತಿ ಆಯಿತು. ಇವಾಗ ಕೋಲಾರದಲ್ಲಿ ಕಾರಣಾಂತರದಿಂದ ಟೆಕ್ನಿಕಲ್ ಎರರ್ ಇತ್ತು, ಅದನ್ನು ಮಾಡೋಕ್ಕೆ 10 ಕೋಟಿ ಹಾಕ್ಸಿದ್ವಿ, ಎಲ್ಲ ಮಾಡಿದ್ವಿ. ಭಾಳ ಚೆನ್ನಾಗಿ. ನೀವು ಮತ ಹಾಕ್ಬಿಟ್ಟು ಸುಮ್ಮನೆ ಹೋಗಿ ಊರಿಕೆ ఉంటే అయిపోయేది, ఏమో అయిపోతుంది. ನೀವು ಓಟ್ ಹಾಕಿದವರು "ఏంపా, ఎట్లుంది సంఘము, ఏం జరుగుతా ఉంది, ఏమైతా ఉంది" ಅಂತ అడిగితే వాళ్ళకి భయం ఉంటుంది, లేకపోతే భయం ఉండలేదు. ಅದಕ್ಕೆ ನಾನು ಇದಕ್ಕಾಗಿ ಎಲ್ಲ ಗೌರವಾನ್ವಿತ ಹಿರಿಯರು, ತಿಳುವಳಿಕೆ ಇರ್ತಕ್ಕಂಥವರು, ರಾಜಕೀಯವಾಗಿ, ವ್ಯವಹಾರಿಕವಾಗಿ ಶಿಕ್ಷಣ ಇರ್ತಕ್ಕಂಥ ಹಿರಿಯರು ಸದಸ್ಯತ್ವ ಪಡೆದಿದ್ದೀರಾ. ತುಂಬ ಧನ್ಯವಾದಗಳು. ಇದರ ಪ್ರಯೋಜನ ಬಹಳ ಇದೆ. ಈ ಒಂದು ಪ್ರಜಾಪ್ರಭುತ್ವ, ಪ್ರಜಾಸತ್ತಾತ್ಮಕ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಂಧುಗಳೇ, ನಮಗೆ ಸಂಘ ಸಂಸ್ಥೆಗಳ ಅವಶ್ಯಕತೆ ಇಲ್ಲ. ಸಂವಿಧಾನ ಇದೆ, ಕಾನೂನು ಒಂದು ಚೌಕಟ್ಟಿದೆ, ನಮ್ಮ ಜನಪ್ರತಿನಿಧಿಗಳಿದೆ, ಸರ್ಕಾರಗಳಿದೆ. ಅವ ಕೈಗೊಬ್ರು ಕಾಲ್ಗೊಬ್ರು, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, MLA, MLC, Lok Sabha, Rajya Sabha వాళ్ళు అందరూ ఉండారు. బడ్జెట్ ఉంది, ఇంత మంది బడ్జెట్ ఉంది కర్ణాటక సర్కార్ది. ఏంపా, మాకు తాగేకి నీళ్ళే, మాకు తాగేకి నీళ్ళే. అందరూ మాట్లాడేవాళ్ళే, ఇంత ఇంత పొడవు నీళ్ళు ఎవరు ఇవ్వాలా? అర్థం చేసుకోండి. ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡೋದು ಸರ್ಕಾರದ ಆದ್ಯ ಕರ್ತವ್ಯ. ಒಳ್ಳೆ ಶಾಲಾ ಕಾಲೇಜುಗಳಿದೆಯಾ? ಇಲ್ಲ. ಇನ್ನು ಆಸ್ಪತ್ರೆಗೆ ಹೋದ್ರೆ ನಾನು ಹೇಳಕ್ಕೆ ಹೋಗಲ್ಲ ಬಿಡಿ. ತಾಲೂಕು ಆಫೀಸು ಮತ್ತೆ ಸಬ್ ರಿಜಿಸ್ಟರ್ ಹೋದ್ರೆ ನೀನು ಅಡಿಗೆ పోయಲ್ಲ ಇಡೀ. ಇದನ್ನೆಲ್ಲ ಮನಗಂಡಿರ್ತಕ್ಕಂಥ ಪುಣ್ಯಾತ್ಮರು ಹಿರಿಯರು, ನಮ್ಮ ಕೋಣಪುರ ಹೇಳಿದಂಗೆ ರಾಮಯ್ಯನವರು, ಆ ಬಯಣ್ಣವರು ಎಲ್ಲರೂ ನಮ್ಮ ಸಮಸ್ಯೆಗಳನ್ನು ನೋಡಿ ಇವತ್ತು ನಮ್ಮ ಸಂಘನ ಸ್ಥಾಪನೆ ಮಾಡಿದರು. ಬರೀ ಶಿಕ್ಷಣ ಕೊಡೋಣ, ಬರೀ ನೀವು 10 ರೂಪಾಯಿ ಕೊಟ್ಟರೆ ಏನು ಪ್ರಯೋಜನ ಆಗೋದಿಲ್ಲ. You have to empowerment, you have to empower the people. ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ, ಅದು ಆರೋಗ್ಯದಿಂದ ಮಾತ್ರ ಸಾಧ್ಯ ಮತ್ತು ಒಗ್ಗಟ್ಟಿನಿಂದ ಮಾತ್ರ ಸಾಧ್ಯ ಅಂತೇಳಿ ಅವ್ರು ಶಿಕ್ಷಣ ಸಂಸ್ಥೆಗಳು ಮಾಡಿದರು. ಏನೋ ಹಿರಿಯರು ಮಾಡ್ಕೊಂಡ್ಬಂದು ಈ ಮಟ್ಟಕ್ಕೆ ಬಂದಿದ್ದೀವಿ. ಭಾಳ ಚೆನ್ನಾಗಿ ನಡೀತಾ ಇದೆ ಸಂಘ ಸಂಸ್ಥೆಗಳು ಬಂಧುಗಳೇ. ಇವೆಲ್ಲನೂ ನೀವು ಕ್ವಶನ್ ಮಾಡಬೇಕು ನಮಗೆಲ್ಲ ಏನೋ ತಪ್ಪು ಮಾಡಿದಾಗ ಒಂದು. ಎರಡನೇದು, ಇದನ್ನು ಬಿಟ್ಟು ನಾನು ಮಾತಾಡ್ತೀನಿ, ಭಾಳ ರೆಲೆವೆಂಟ್ ವಿಚಾರಗಳು. ಈಗ ನಮ್ಮ <clears throat> L ರಮೇಶ್ ಅವರು ಹೇಳಿದಂಗೆ ಈಗ ಸಮೀಕ್ಷೆಗಳು ನಡೀತಾ ಇದೆ. ಸೆಂಟ್ರಲ್ ಗೌರ್ಮೆಂಟು ಸೆನ್ಸಸ್ ಪ್ರಕಾರ ಈಗ ಅದನ್ನು ಬರ್ತಾ ಇದೆ. ಎಲ್ಲ ಎನುಮರೇಷನ್ ಮಾಡಬೇಕಾದ್ರೆ, ಜಾತಿ ಗಣತಿ ಮಾಡಬೇಕಾದ್ರೆ ಜಾತಿ ಇರಲಿಲ್ಲ ಇದುವರೆಗೂ, ಈಗ ಜಾತಿನ ಇನ್ಕ್ಲೂಡ್ ಮಾಡ್ತಾ ಇದ್ದಾರೆ. ನೀವೇನಾದರೂ ಮುಂದೆ ನೀವು ಏನಾದರೂ ಈಗ ಡಿಲಿಮಿಟೇಷನ್ ಪ್ರಕಾರ ಹೆಚ್ಚು ಸಂಖ್ಯೆಗಳ ನಂಬರ್ ರಿಸರ್ವೇಷನ್ ಬೇಕಾ, ಹೆಚ್ಚು ಸಂಖ್ಯೆಯ ಪರ್ಸೆಂಟೇಜ್ ಆಫ್ ರಿಸರ್ವೇಷನ್ ಬೇಕಾ? ಹಾಗಾಗಿ ನಿಮ್ಗೆ ಅವಾಗ ನೀವು ಒಂದೇ ಕಮ್ಯುನಿಟಿ ಇರಬೇಕು. ಅದಕ್ಕಾಗಿ ನೀವು ಒಕ್ಕಲಿಗ ಅಂತ ಮಾತ್ರ ಬರ್ಸ್ಬೇಕು, ದಯವಿಟ್ಟು ಬೇರೆ ಏನು ಬರ್ಸ್ಬೇಡ್ರಿ. ಅರ್ಥ ಮಾಡ್ಕೊಳ್ಳಿ. ಸಬ್ ಕ್ಯಾಸ್ಟ್ ಜೋಕ್ಲ పెట్టుకుంటాము, ಈ ಜೋಕ್ಲ పెట్టుకుంటాము. ಸಬ್ ಕ್ಯಾಸ್ಟ್ ಅಂದ್ರೆ ನೋಡೋ, ಒಳ್ಳೆ ಕ್ವಶನ್ ಕೇಳಿದ್ರು ನೀವು. ಸಬ್ ಕ್ಯಾಸ್ಟ್ ಅಂತ ಬರೆಸಿದ್ರೆ ಆಸ್ ಪರ್ the ನಮ್ಮ ಸೋಷಿಯಲ್ ಬ್ಯಾಕ್ವರ್ಡ್ನೆಸ್ ಅಲ್ಲಿ ಈಗ ಮಂಡಲ್ ಕಮಿಷನ್ ಅಂತಲ್ಲ, ಮಂಡಲ್ ವರದಿ ಪ್ರಕಾರ ನಾವು ಬ್ಯಾಕ್ವರ್ಡ್ ಕಮ್ಯುನಿಟಿಗೆ ಬರ್ತೀವಿ ಒಕ್ಕಲಿಗ ಅನ್ನೋರು. ಆದರೆ ಒಕ್ಕಲಿಗ ಅನ್ನೋದು ಬಿಟ್ಟು ಬೇರೆ ಯಾವುದೇ ಸಬ್ ಕ್ಯಾಸ್ಟ್ ಬರೆದ್ರೆ ಅವರು ಜನರಲ್ ಮೆರಿಟ್ ಬರ್ತಾರೆ. ಅರ್ಥ ಮಾಡ್ಕೊಳ್ರಿ. ಒಂದು, ನಿಮಗೆ ಅದರ ಅವಕಾಶ ಪ್ರತಿಫಲ ಸಿಗೋದಿಲ್ಲ. ಎರಡನೇದು, ಉಳ್ಕಂತಕ್ಕಂಥವ್ರಿಗೆ ನಮಗೆ ಆ ಒಂದು ರಿಸರ್ವೇಷನ್ ಸಿಗೋದಿಲ್ಲ 3A. ಅದನ್ನ ಪಾತಾಳ ಹೊರಟೋಗ್ತದೆ. ಅಷ್ಟೇ ಅಲ್ಲ, ಈಗ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಬ್ಬ ಹೆಣ್ಣು ಮಗಳು ನಂದಿನಿ ಅನ್ನೋ ಫಸ್ಟ್ ರ್ಯಾಂಕ್ ಬಂದ್ರು ಗೊತ್ತಾ? ಅವರು ಬರಹದಲ್ಲಿ ಫಸ್ಟ್ ರ್ಯಾಂಕ್ ಅಲ್ಲ, ಅವ್ರಿಗಿನ್ನೂ ಜಾಸ್ತಿ ಜನ ಫಸ್ಟ್ ಮಾರ್ಕ್ಸ್ ತಗೊಂಡಿದ್ದಾರೆ. ಅವ್ರು ಫಸ್ಟ್ ರ್ಯಾಂಕ್ ಯಾಕೆ ಬಂದ್ರು? OBC reservation ಅಡಿಯಲ್ಲಿ ಅವರು ಇದ್ದಿದ್ದಕ್ಕೆ, ಒಕ್ಕಲಿಗ ಅಂತ ಹಾಕಿದ್ದಕ್ಕೆ 60 ಮಾರ್ಕ್ಸ್ ಬಂದಿದ್ದಕ್ಕೆ ಇವತ್ತು ಟಾಪಲ್ಲಿ ಹೋಗಿ ಫಸ್ಟ್ ರ್ಯಾಂಕ್ ಬಂದರು. ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ಮಧು ಮತ್ತೆ ವಿಜಯಲಕ್ಷ್ಮಿ ಅಂತ ಇಬ್ಬರು ಮಕ್ಕಳು ನಮ್ಮ ಕೋಲಾರ ಜಿಲ್ಲೆಯಿಂದ ಆಯ್ಕೆ ಆದರು. ಶ್ರೀನಿವಾಸಪುರದವರು, ಕೋಲಾರ ತಾಲೂಕವರು. ಅವರು ಬಂದಿದ್ದು ನಮ್ಮ ಬ್ಯಾಕ್ವರ್ಡ್ ಕಮ್ಯುನಿಟಿಯಿಂದ OBCಯಿಂದ ಮಾತ್ರ. ಆ OBC ಪ್ರತಿಫಲ ಸಿಕ್ಕಬೇಕಾದ್ರೆ ಬಂಧುಗಳೇ, ನೀವು ಒಕ್ಕಲಿಗ ಅನ್ನೋ ಟೈಟ್ಲ್ ಅಡಿಯಲ್ಲಿ ಬಂದ್ರೆ ಮಾತ್ರ ನಿಮ್ಗೆ ಅದು ಪ್ರಯೋಜನ ಆಗುತ್ತೆ. ಅದು ಡಬಲ್ ಬೆನಿಫಿಟ್. ಒಂದು ಸೆಂಟ್ರಲ್ ರಿಸರ್ವೇಷನ್ ಒಂದು, ಮತ್ತೆ ಡಿಲಿಮಿಟೇಷನ್ ಅಲ್ಲಿ ನಮ್ಮ 3A ಅಲ್ಲಿ ತಕ್ಕಂಥ ರಿಸರ್ವೇಷನ್ ಕೊಡಬೇಕಾದ್ರೂ ನಂಬರ್ ಆಫ್ ಅವ್ರು ಹೇಳ್ದಂಗೆ ಈಗ ನಮ್ದು ಟಾಪ್ ಕಮ್ಯುನಿಟಿ ಬರ್ತೀವಿ. ಕುಡು ಒಕ್ಕಲಿಗನ್ನ ತಪ್ಸಾಕಿದ್ದಾರೆ. ನಮ್ದು ಸುಮಾರು ಲಕ್ಷ ಜನ, ಒಂದು 20ರಿಂದ 30 ಲಕ್ಷ ಜನ ನಾರ್ತ್ ಕರ್ನಾಟಕದಲ್ಲಿ ನಮ್ದು ಸಂಖ್ಯಾಬಲ ಇಲ್ಲ, ಅದನ್ನು ತಪ್ಸಾಕಿದ್ದಾರೆ. ಅದನ್ನ ನಮ್ಗೆ ಅವರು ಒಕ್ಕಲಿಗ ಅಂತ ಸೇರಿಸಿದ್ರೆ ಅದೆಲ್ಲ ನಡೀತಾ ಇದೆ. ಅವಾಗ ನಮ್ಮ ಸಂಖ್ಯೆ ಜಾಸ್ತಿ ಆಗುತ್ತೆ. ಅವಾಗ ರಾಜಕೀಯವಾಗಿ ನೀವು ಅಧಿಕಾರ ಚುಕ್ಕಾಣಿ ಹಿಡಿಲಿಕ್ಕೆ, ರಿಸರ್ವೇಷನ್ ಬೆನಿಫಿಟ್ ಕೊಡೋಕ್ಕೆ ಅನುಕೂಲ ಆಗುತ್ತೆ. ನೀವೆಲ್ಲ ಒಬ್ಬರೊಬ್ಬರು ದೀಪದಿಂದ ದೀಪ ಹಚ್ಚಿ ದೊಡ್ಡ ಮನಸ್ಸಿನಿಂದ ನೀವೇನಾರು ಮಾಡ್ಕೊಳ್ಳಿ, ಊರಲ್ಲಿ ಯಾವ್ದನ್ನ ಪ್ರಚಾರ ಮಾಡ್ಕೊಳ್ಳಿ. ನಾವೆಲ್ಲ ಒಂದು ನಿಮ್ಮ ಶಕ್ತಿನ ಸೆದೆ ಬಡಿಲಿಕ್ಕೆ, ವೀಕ್ ಮಾಡಲಿಕ್ಕೆ ಜಾತಿಗಳನ್ನ ಉಪಜಾತಿಗಳು ಮಾಡ್ತಾರೆ, ಉಪಜಾತಿಗಳನ್ನ ಮನೆದೇವರುಗಳಾಗಿ ಹೊಡೆದಾಕ್ತಾರೆ ಇನ್ನ ವೀಕ್ ಮಾಡೋಕ್ಕೆ, ಇನ್ನ ಮನೆದೇವರುಗಳನ್ನ ಗೋತ್ರಗಳಾಗಿ ಹೊಡೆದಾಕ್ತಾರೆ. ಸೊ ಹಾಗಾಗಿ ದಯವಿಟ್ಟು ಅದಕ್ಕೆಲ್ಲ ಅವಕಾಶ ಕೊಡಬೇಡಿ, ಏನೋ ನಿಮ್ಮ ಐಡೆಂಟಿಟಿಗೆ ಇಟ್ಕೊಳ್ಳಿ ಅಂತ ನಾನು ಮನವಿ ಮಾಡ್ತೇನೆ. ಎರಡನೇದು, ಈಗಾಗಲೇ ನಮ್ಮ ಕೋನಪ್ಪರೆಡ್ಡಿ ಹೇಳಿದಂಗೆ ಹಾಸ್ಟೆಲ್ಗಳು ಅವಶ್ಯಕತೆ ಭಾಳ ಇದೆ. ಹೆಣ್ಣು ಮಕ್ಕಳು ಈಗಾಗಲೇ ನೋಡಿದ್ರಲ್ಲ, ಅಂಡಿನಾರದಲ್ಲಿ ಒಂದಾಯಿತು, ಇಲ್ಲಿ ನಮ್ಮ ಸುತ್ತೂರು ಹತ್ರ ಒಂದು ಇನ್ನೊಂದಾಯಿತು, ತೊಟ್ಲಿಲಿ ಒಂದಾಯಿತು. ಎಲ್ಲ ಹೆಣ್ಮಕ್ಳು ಬೇರೆಯವರ ಅನ್ಯ ಗಂಡು ಮಕ್ಕಳ ಜೊತೆ ಓಡೋಗಿ ಎಲ್ಲ ಭಾಳಷ್ಟು ಸಾಮಾಜಿಕ ಪರಿಸ್ಥಿತಿಗಳಾಗಿ ಸಾವು ನೋವುಗಳು, ಕೋರ್ಟು ಕಚೇರಿಗಳಾಗಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ನಮ್ಮ ಮಕ್ಕಳೇ. ಇದಕ್ಕೆ ಏನಪ್ಪ ನ್ಯೂನತೆ, ಇದಕ್ಕೆ ಕಾರಣ ಏನು? ನೀವು ಒಳ್ಳೆಯವ್ರ ಜೊತೆ ಇವತ್ತು ಯಾರೋ ಒಬ್ಬರ ಹೋಗಿ ಇವತ್ತು ಎನ್.ಟಿ. ರಾಮಾರಾವ್ ಮೊಮ್ಮಗನ ಜೊತೆನೋ ಇಲ್ಲ ಇನ್ನೊಬ್ಬರ ಜೊತೆನೋ ಪೆದ್ದ పెద్దోళ్ళ ಜೊತೆ ಬರ್ತೆ ನಾಗರಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕ ಮುಂದುವರೆದ ಜೊತೆ ಏನು ತೊಂದರೆ ಇಲ್ಲ. ಆದರೆ ನಮಗಿನ್ನೂ ಕಡಿಮೆ ಇರೋರ ಜೊತೆ ಹೋಗಿ ಬಹಳಷ್ಟು ನೋವುಗಳು ಅನುಭವಿಸ್ತಾ ಇದ್ದೀವಿ. ದಯವಿಟ್ಟು ಬೇಡ. ನಾವೆಲ್ಲ ಗೌರವಯುತವಾಗಿ ಸ್ವಾಭಿಮಾನದ ಬದುಕು ಮಾಡ್ಕೊಂಡ್ ಬಂದಿರತಕ್ಕಂಥ ಸಮುದಾಯ ಕಾಪಲ್ ಸಮುದಾಯ. ಹಾಗಾಗಿ ನಾನು ಕಿವಿ ಮಾತು ಹೇಳೋದಿಷ್ಟೇ, ಎಲ್ಲ ಬರೆದಿಟ್ಕೊಳ್ರಿ. ಪ್ರತಿಯೊಬ್ಬ ಮಗು ಚಿಕ್ಕದಾಗಲಿ ದೊಡ್ಡದಾಗಲಿ ಹುಟ್ಟಿದಾಗ ಅದು ಮೆಚುರಿಟಿಗೆ ಬರಲೇಬೇಕು. ನಮ್ಮ ಅಕ್ಕ ಆಗಲಿ, ನಮ್ಮ ಅಣ್ಣ ಆಗಲಿ, ನನ್ನ ತಂಗಿ ಆಗಲಿ, ನನ್ನ ತಮ್ಮ ಆಗಲಿ, ಮೆಚುರಿಟಿಗೆ ಬಂದಾಗ ಅವ್ರಿಗೆ ಹೆಣ್ಣು ಗಂಡನ್ನು ಬಯಸೋದು, ಗಂಡು ಹೆಣ್ಣನ್ನು ಬಯಸೋದು ಸಹಜ ಕ್ರಿಯೆ. ಮೆಚುರಿಟಿಗೆ ಬಂದ್ಮೇಲೆ ಒಬ್ಬರೊಬ್ಬರು ಇಷ್ಟಪಡೋದು it's a common phenomena, అందరికీ ఉంటుంది. ఆ బయకే నూరేండ్లు ఉంటుంది. ಇದನ್ನು ಮರೆರಾದು. మీకు కొత్తగా ఇది అనుభవం అవుతా ఉంది, దీన్ని ప్రయోగం చేయొద్దండా ಅಂತ ನೀವು ಹೇಳ್ಕೊಟ್ರೆ ಖಂಡಿತ ಮಕ್ಕಳಿಗೆ ಜ್ಞಾನ ಬರ್ತದೆ. ಅವ್ರ ಎಚ್ಚರಿಕೆಯಿಂದ ಏನು ತೊಂದರೆಗಳಾಗೋದಿಲ್ಲ. ಇಲ್ಲ ಅಂತಂದ್ರೆ ಹೊಸ ಹೊಸದಾಗಿ ಅವ್ರಿಗೆ ಅನುಭವ ಆದಾಗ, ಅವ್ರು ಬದಲಾವಣೆ ಆದಾಗ ಪ್ರಯೋಗ ಮಾಡಿ ಹಾಳಾಗ್ತದೆ. ಅದಕ್ಕೆ ತಂದೆ ತಾಯಿಗಳು ಜ್ಞಾನವಂತರು. ನಾಗರಿಕ ಸಮಾಜದಲ್ಲಿ ನಾವು ನಾಗರಿಕತೆ ಇರಬೇಕು ಮನೆಯಲ್ಲಿ. ಇವತ್ತು ನೋಡಿ, ಜೈನ್ಸು, ಮಾರ್ವಾಡೀಸು, ಸೇಠ್ಗಳು, ಬ್ರಾಹ್ಮಣರು, ಲಿಂಗಾಯತರು, ಕ್ರಿಶ್ಚಿಯನ್ಸು, ಮುಸ್ಲಿಮ್ಸು ಅವ್ರ ಮಕ್ಕಳು ಹೇಳ್ಕೊಡ್ತಾರೆ, ಈ ಥರ ಬದಲಾವಣೆ ಆಗ್ತದೆ, ಬಿ ಕೇರ್ಫುಲ್ ಅಂತ. ನಮ್ಮಲ್ಲಿ ಹೇಳ್ತಾರಾ? మనోళ్ళ చెప్తా ఉండారా? చెప్పలేదు.
అందరూ మనోళ్ళు అంటాం మనం.
కాదు కదా, కాదప్ప, జ్ఞానం చెప్పಲ್ಲ. ఒక ఆడబిడ్డ మెజారిటీకి వస్తే, ఒక మగబిడ్డ మెజారిటీ వస్తే ఒకరు ఒకరికి అట్రాక్షన్ పవర్ ఉండేది సహజమే.
అదే అదే.
అది nature, law of nature. నా main objective behind the life is procreation. ಅರ್ಥಾಯ್ತಾ? ಅದಕ್ಕಿರುತ್ತೆ ಆ ಬಯಕೆ, ಅಟ್ರಾಕ್ಷನ್ ಇರ್ತದೆ. ಅದಕ್ಕೆ ಬಲಿ ಆಗ್ಬೇಡ್ರಿ, ಹುಷಾರುಗುಂಡಲ್ಲ. బుద్ధివంతులు లేని వాళ్ళు, తిಳುವಳಿಕೆ లేని వాళ్ళు, అప్ప అమ్మ చెప్పుకుంటూ ఉండేవాళ్ళు పాడైపోతారు లవ్ చేసుకుని, యారో వెనక పారిపోతారు. కానీ నూరేళ్ళు ఇట్లా ఉంటుంది. మా బయకే ఏమారొద్దండ, పెండ్లని ఉంటుంది. మేము ఇది చేస్తాము, మా గౌరవము, మా ఇల్లు గౌరవము, మా సముదాయ గౌరవము, మా భవిష్యము మీ చేతిలో ఉంది అని చెప్పాల వాళ్ళకి. అప్పుడు ఎవరన్నా జాగ్రత్త తప్పు చేస్తారా? ದಯಪಟ್ಟು ಇದನ್ನು అందరికీ చెప్పుకున్న తల్లిదండ్రులారా, ಈ ವಿಚಾರ ನಮ್ಮ ಹಿರಿಯರು ಜ್ಞಾನವಂತರಾದ್ರೆ ಹೇಳ್ಬೇಕಾಯ್ತು. ಅಪ್ಪ ಅವ್ರು ಮರ್ತು ಬಿಡ್ತಾರೆ, ಮರ್ತೋಗಿರ್ತಾರೆ. ಒಂದು ವಿಚಾರ. ಎರಡನೇದು, ಈಗಾಗಲೇ ಈಗ ಪ್ರತಿಭಾ ಪುರಸ್ಕಾರ ಅವ್ರವ್ರ ಜಾತಿಗೆ ಅವ್ರವ್ರು ಮಾಡ್ಕೊಳ್ತಾ ಇದ್ರಿ. ఏంపా, ಅವ್ರು ಮಾರ್ಕ್ಸ್ ತೆಗೆದಾಗ ತೆಗೆಯೋದಕ್ಕೆ ನಾವೇನು ಸಹಾಯ ಮಾಡಲ್ಲ. ತೆಗೆದಾದ್ಮೇಲೆ ಬೆನ್ ತೊಟ್ಟೋದು ఏమైతుంది? ఏం పాడతారా రిజర్వేషన్ వచ్చేస్తుందా?
ಒಳ್ಳೆ ಕೆಲಸ ಮಾಡ್ತೀರಿ, ಸಂತೋಷ. ಆದರೆ ಇವತ್ತೇನು ನೋಡಿ, ಬ್ರಾಹ್ಮಣರು ಎಲ್ಲ 100ಕ್ಕೆ 100 ತೆಗಿತಾರೆ. ಇವತ್ತು ನಮ್ಮ ಮಕ್ಕಳು ಆ ಹಂತದಲ್ಲಿ ಬರ್ತಾ ಇದ್ದಾರೆ. ನೀವೆಲ್ಲ ಜ್ಞಾನವಂತರಾಗಬೇಕು, ಆರೋಗ್ಯವಾಗಿ 100 ವರ್ಷ ಇರಬೇಕು, ಜ್ಞಾನದಲ್ಲಿ 100ಕ್ಕೆ 100 ತೆಗಿಬೇಕು. ಅದಕ್ಕಾಗಿ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ ಮಕ್ಕಳಿಗೆ. ನೀವು ಯಾರು ಮಕ್ಕಳು ಇವತ್ತು 100 ವರ್ಷ ಬದುಕಬೇಕಾ? 100ರಿಂದ 200 ಗ್ರಾಮ್ ತೊಗರಿ ಬೇಳೆ ಅಥವಾ ಹೆಸರು ಬೇಳೆ ತಿನ್ಬೇಕು. 100ರಿಂದ 200 ಗ್ರಾಮ್ ಹಸಿರು ತರಕಾರಿ ತಿನ್ಬೇಕು. 100ರಿಂದ 200 ml ಹಾಲು ಬೆಲ್ಲ ಹಾಕಿ ಕೊಡ್ಬೇಕು. ಮುದ್ದೆ ಚಪಾತಿ ಅನ್ನ అందరింట్లోనూ ಸಿಗ್ತದೆ, 10 రూపాయల పప్పులకి ಸಿಗ್ತಾರೆ. ಆ ಪ್ರೋಟೀನ್ಸು ಮೈಕ್ರೋನ್ಯೂಟ್ರಿಯೆಂಟ್ ತಿನ್ನಲೇಬೇಕು, ಅರ್ಥ ಮಾಡ್ಕೊಳ್ಳಿ. ಅವರೇ ಬೇಳೆ ದಯವಿಟ್ಟು 20 నుంచి ಸ್ಟಾಪ್ చేసినండా. నంజరా మీ కెపాసిటీ 30 ఏండ్ల వరకు తినండా. 30 ఏండ్లు అయినాక కొంచెం తగ్గించినండి, ಅವಶ್ಯಕತೆ లేదు. ಜ್ಞಾನతో ಜೀವನ చేయాలి, ಜ್ಞಾನದ ಆಧಾರದ ಮೇಲೆ ನಾವು ಒಳ್ಳೆ ಜೀವನ ಮಾಡ್ಬೇಕಾ. ನಂಬರ್ 2. ನಂಬರ್ 3, ಆರೋಗ್ಯ ಆಯ್ತಪ್ಪ. ಮಕ್ಕಳಿಗೆ, ಬೆಳೆ ಮಕ್ಕಳಿಗೆ ನಾವು ಆಲೂಗಡ್ಡೆ ಬೆಳೆ ಹಾಕಿ ಕಳೆ ತೆಗೆದು ನೀರಾಯಿಸಿ ಗೊಬ್ಬರ ಹಾಕ್ತೀವಿ. ಯಾಕೆ? ಚೆನ್ನಾಗಿ ಬೆಳೆದು ಈಲ್ಡ್ ಕೊಡ್ಲಿ ಅಂತ. మా బిడ్డలకి ఏమేస్తారు? ಏನಿಲ್ಲ, ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಮದುವೆ ದ್ಯಾವ್ರಗಳಲ್ಲಿ ಹೋಗಿ ಊಟ ಮಾಡಿ ಸಂತೋಷ ಬೇನೆ. ಅವಾಗ ಅಕೇಶನ್ ತಿಂದ್ರೆ ಏನಾಗಲ್ಲ. ಆ chemicals, toxins, preservatives, colouring agents, detoxifying agents ಏನಪ್ಪ, ಅವೆಲ್ಲ ದಯವಿಟ್ಟು ಅವಾಯ್ಡ್ ಮಾಡಿ. ಹನ್ಸು, ಪಾನ್ ಪರಾಗು, ಬೀಡಿ, ಸಿಗರೇಟು, ಆಲ್ಕೋಹಾಲು, ಚುಟ್ಟ ಏನಪ್ಪ, ಅದನ್ನ ದಯವಿಟ್ಟು ಅಂಡರ್ ಕಂಟ್ರೋಲ್ ಬಳಕೆ ಮಾಡಿ. ಅದಕ್ಕೆ ಬಲಿ ಆಗ್ಬೇಡಿ. ಅದೆಲ್ಲ ಬಲಿ ಆಗ್ಲಂತಾನೆ ಬಿಟ್ಟಿರೋದು ಅವರು. ನಂಬರ್ 2, ನಂಬರ್ 3 ಇದಾಯ್ತು, ಆರೋಗ್ಯದಾಯ್ತು. ಬ್ಯಾಲೆನ್ಸ್ ಡಯಟ್ ತಿನ್ನಲ್ಲ అంటే 100 ఏళ్ళు ఎట్లా బతుకుతారు? దానికి ಹನ್ಸು, ಪಾನ್ ಪರಾಗು, ಬೀಡಿ, ಸಿಗರೇಟ್ అన్ని. ಇದು ನೋಡಿ, ನಮ್ಮ ಗಂಡು ಮಕ್ಕಳು ಇವತ್ತು ಬಹಳಷ್ಟು ವೀಕ್ ಆಗಿದ್ದಾರೆ. ಕ್ಯಾನ್ಸರ್ಗಳು ಬೇರೆ ಬರ್ತಾ ಇದೆ. ಅವರಲ್ಲಿ ಗಂಡಸತ್ವನೇ ಹೋಗ್ತಾ ಇದೆ. ಈ ಹನ್ಸು, ಪಾನ್ ಪರಾಗು, ಬೀಡಿ, ಸಿಗರೇಟ್ ಹೊಡೆದು. ಯಾವುದೋ ಕಾಲ ಉಂಡೆ ಬೀಡಿ ಸೇಕ್ತಾ ಉಂಡೆ, ಸಿಗರೇಟ್ ಕೊಡ್ತಾನೆ, ಅದು ಯಾರೇ. ಇವಾಗಂತೂ ಭಾಳ ಕೆಮಿಕಲ್ಲು ಬೇಕಂತ ನಿಮ್ಮನ್ನ ಹಾಳು ಮಾಡೋಕ್ಕೆ ಮಾಡ್ತವೆ. ಇನ್ನೂ ಕೆಲವು ದಿವಸದ ಮಕ್ಕಳೇ ಆಗೋದಿಲ್ಲ. ಪ್ರಯೋಜನ ಏನು? ಸೌತ್ ಇಂಡಿಯಾದಲ್ಲಿ ಎಲ್ಲ ನಿಮ್ಮ ಕೆಮಿಕಲ್ಸಲ್ಲಿ ಮಕ್ಕಳು ಕಡಿಮೆ ಆಗಲಿ ಅಂತೇಳಿ ಎಲ್ಲ ವಿಷ ಹಾಕ್ಬಿಟ್ಟವ್ರೆ. ಯಾರ್ಯಾರು ಹನ್ಸು ಪಾನ್ ಪರಾಗು ಹೊಡಿತೀರೋ ಅವ್ರ ಮಕ್ಕಳು ಕಡಿಮೆ. ಅದಕ್ಕೆ ಸೌತ್ ಇಂಡಿಯಾದಲ್ಲಿ ಡಿಲಿಮಿಟೇಷನ್ ಗಲಾಟೆ ಮಾಡ್ತಾ ಇದ್ದಾರೆ. ಪಾಪ್ಯುಲೇಷನ್ ಕಡಿಮೆ ಆಗ್ಬಿಟ್ಟಿದೆ. ಅದಕ್ಕೆ ಹುಷಾರಾಗಿರ್ಬೇಕಾ. ನಂಬರ್ 2. ನಂಬರ್ 3, ನೀವು ಜ್ಞಾನವಂತರಾಗಬೇಕಾದ್ರೆ ನಿಮ್ಮ ಮಕ್ಕಳನ್ನಪ್ಪ అందరికీ ನೀವೆಲ್ಲ ಒಳ್ಳೊಳ್ಳೆ ಸ್ಕೂಲ್ ಸೇರಿಸ್ತೀರಾ, ಕೆಂಪೇಗೌಡ ಮೆಡಿಕಲ್ ಕಾಲೇಜ್ ಸೇರಿಸ್ತೀರಾ, BIT ಸೇರಿಸ್ತೀರಾ. ಯಾವಾಗ బాగా చదువుతే కదా అంతే పూచేదే. ಲಾಂಗ್ ಟರ್ಮ್ ತಗೊಂಡ್ರು ಸಾಕ, ನಮ್ಮ ಮಕ್ಕಳು ಓದ್ತಾ ಇಲ್ಲ. ಯಾಕೆ? ಬೇರೆ ಮಕ್ಕಳು ಓದ್ತಾರೆ, ನಮ್ಮ ಮಕ್ಕಳು ಓದಲ್ಲ. ಕಾರಣ ಏನು? ಒಳ್ಳೆ ಸಂಸ್ಕಾರ, ಒಳ್ಳೆ ಒಂದು ನಮ್ಮ ಒಂದು ಹೆರಿಟೇಜು, ಆ ಪರಂಪರೆ ನಾವು ಫಾಲೋ ಮಾಡೋಣ. ನಮ್ಮ ಮಕ್ಕಳು ಜ್ಞಾನ ಕೊಡೋದು ಸೀಕ್ರೆಟ್ ಹೇಳ್ಕೊಡ್ತೀನಿ ಕೇಳ್ರಿ. ಯಾರು 100 ಪದ ಕನ್ನಡದಲ್ಲಿ ಪ್ರೇಯರ್ ಮಾಡ್ತಾರೆ ಅವ್ರಿಗೆ ಭಾಷೆ, ಆ ಬ್ರೈನ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ.
ಯಾರು ಇಂಗ್ಲೀಷಲ್ಲಿ ಪ್ರೇಯರ್ ಮಾಡ್ತಾರೆ ಅವ್ರಿಗೆ ಲ್ಯಾಂಗ್ವೇಜು, ಆ ವೋಕಬುಲರಿ, ಆ ಪ್ರೊನೌನ್ಸಿಯೇಷನು, ಆ ಆರ್ಟಿಕ್ಯುಲೇಷನು, ಆ ಕಮ್ಯಾಂಡು, ಆ ಒಂದು ಇದು ಸಾಫ್ಟ್ವೇರ್ ಬಿಲ್ಡಪ್ ಆಗುತ್ತೆ, ಆ ಕೆಪಾಸಿಟಿ ಬ್ರೈನ್ ಜಾಸ್ತಿ ಆಗುತ್ತೆ. ಯಾರು ಹಿಂದಿಯಲ್ಲಿ ಮಾತಾಡ್ತಾರೆ, ರಾಜ್ಯದಲ್ಲಿ ಇವತ್ತು ರಾಷ್ಟ್ರದಲ್ಲಿ ಬೇಕಾಗುತ್ತೆ, ಅವ್ರಿಗೆ ಆ ಒಂದು ಭಾಷೆ ಬರುತ್ತೆ. ಭಾಷೆ ಒಂದು ನಾಲೆಡ್ಜು, ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ. ನೀವೆಲ್ಲ ದಯವಿಟ್ಟು ಭಾಷೆ ಬಗ್ಗೆ ಗಮನ ಹರಿಸ್ಕೊಳ್ಳಿ. ಮತ್ತು ಯಾರು ಪ್ರೇಯರ್ ಮಾಡಲ್ವೋ వాళ్ళకి 35 మార్క్స్ పెట్టిండేది స్కూల్లో. ఏంపా అర్థమైతా ఉందా? ಯಾರು ಪ್ರೇಯರ್ ಮಾಡಿ ನಿಮ್ಮ ಸಾಫ್ಟ್ವೇರ್ ಡೆವಲಪ್ ಮಾಡೋದು ನಿಮ್ಮ ಮಕ್ಕಳಿಗೆ, ಅವ್ರಿಗೆ 35 ಮಾರ್ಕ್ಸ್ ಮಾಡಿರೋದು. ಯಾರು ಪ್ರೇಯರ್ ಮಾಡ್ತೀರಿ, ಬ್ರಾಹ್ಮಣರು ಮಾಡ್ತಾರೆ, ನಿಮಗೆಲ್ಲ ಹೇಳಕ್ ಹೋಗೋದಿಲ್ಲ, ಅವ್ರು 100ಕ್ಕೆ 100 ತೆಗಿತಾರೆ. ಅದಕ್ಕೆ ನಿಮ್ಮ ಮಕ್ಕಳಿಗೆ ಇವತ್ತಿಂದಾನೇ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ, ಯಾವುದೇ ಕಷ್ಟವಾದ ಪದಗಳು, ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜನಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ. ಯಾವುದೇ ಧರ್ಮ, ಯಾವುದೇ ದೇವರು, ಯಾವುದೇ ಇದ್ರ ಮೇಲೆ ಹೋಗ್ಬಾರ್ದು, ನಾನು ಹೋಗ್ತಾ ಇಲ್ಲ. ಕಷ್ಟವಾದ ಪದಗಳು ಹೇಳ್ಕೊಳ್ಳಿ. British Broadcasting Corporation, red blood corpuscles, white blood corpuscles, congratulations, gratitude. ಕಷ್ಟವಾದ ಪದಗಳು ಹೇಳ್ಕೊಂಡ್ರೆ ನಿಮ್ಮ ಮಕ್ಕಳು ಸಾಫ್ಟ್ವೇರ್ ಡೆವಲಪ್ ಆಗುತ್ತೆ. ಅದೇ ರೀತಿ ಎಲ್ಲ ಪಾಠ ಅರ್ಥ ಆಗುತ್ತೆ, ಎಕ್ಸಾಮಲ್ಲಿ ಬರ್ತಾರೆ, ರ್ಯಾಂಕ್ ಬಂದು ಹೋಗ್ತಾರೆ. ಇಲ್ಲ ಅಂದ್ರೆ ನೂಕಲ್ಲ, 35 ಮಾರ್ಕ್ಸ್ ನೂಕಲ್ಲ. ಇದನ್ನು ದಯವಿಟ್ಟು ಇವತ್ತಿಂದನೇ ಪ್ರಾಕ್ಟೀಸ್ ಮಾಡ್ಬೇಕಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ.